ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯ ನ್ಯಾಯಾಲಯದ ಆವರಣದಲ್ಲಿ ನಾಡಪ್ರಭು ಗೌಡಕುಲಭೂಷಣ ಕೆಂಪೇಗೌಡರ 516ನೇ ಜಯಂತಿ ಪ್ರಯುಕ್ತ ವಕೀಲರ ಸಂಘದ ವತಿಯಿಂದ ಕಚೇರಿಯಲ್ಲಿ ನ್ಯಾಯಾಧೀಶರುಗಳು, ವಕೀಲರ ಸಂಘದ ಪದಾಧಿಕಾರಿಗಳು, ನ್ಯಾಯಾಲಯದ ಸಿಬ್ಬಂದಿಗಳು ಹಾಗೂ ವಕೀಲರುಗಳು ಸೇರಿ ಕೆಂಪೇಗೌಡರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕೆಂಪೇಗೌಡರ 516ನೇ ಜಯಂತಿಯನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ನಾಡಪ್ರಭು ಕೆಂಪೇಗೌಡ ಪುಸ್ತಕವನ್ನು ಹಂಚಲಾಯಿತು. ಇದಕ್ಕೂ ಮುನ್ನ ವಕೀಲರ ಸಂಘದ ಪದಾಧಿಕಾರಿಗಳು ಮತ್ತು ವಕೀಲರುಗಳು ಮಾಗಡಿ ಪಟ್ಟಣದ ಪುರಸಭೆ ಮುಂಭಾಗದ ಕೆಂಪೇಗೌಡರ ಪ್ರತಿಮೆಗೆ ಹೂಮಾಲೆಯನ್ನು ಹಾಕಿ ಸಂಭ್ರಮಿಸಿದರು.
ನಮಸ್ಕಾರ ಸರ್, ಮಾಗಡಿ ತಾಲೂಕು ವಕೀಲರ ಸಂಘದ ವತಿಯಿಂದ ಧರ್ಮಪ್ರಭು ಕೆಂಪೇಗೌಡರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ್ದೀರಿ. ವಿಶ್ವದಾದ್ಯಂತ ಧರ್ಮಪ್ರಭುಗಳಾಗಿ ಸರ್ವ ಸಮುದಾಯಗಳನ್ನು ತನ್ನ ಕರುಳು ಬಳ್ಳಿಯಂತೆ ಕಾಪಾಡಿದಂತಹ ಮಾಗಡಿ ಕೆಂಪೇಗೌಡರ ಜಯಂತ್ಯುತ್ಸವ ನಾಡಿನೆಲ್ಲೆಡೆ ನಡೀತಾ ಇದೆ. ತಾಲೂಕು ವಕೀಲರ ಸಂಘದ ಕಾರ್ಯದರ್ಶಿಗಳಾದ ಅನಿಲ್ ಕುಮಾರ್ ಸರ್ ಅವರು ಒಂದೆರಡು ಅನಿಸಿಕೆಯನ್ನು ಹಂಚಿಕೊಳ್ಬೇಕು.
ಇದು ನಾಡಪ್ರಭು ಬೆಂಗಳೂರು ನಗರ ನಿರ್ಮಾತೃ ಶ್ರೀಯುತ ಕೆಂಪೇಗೌಡರ 516ನೇ ಜನ್ಮ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನಾವು ಒಂದು ಮಾಗಡಿಯಲ್ಲಿ ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ನಮ್ಮ ವಕೀಲರ ಸಂಘದಲ್ಲಿ ಇಂದು ನಾವೆಲ್ಲರೂ ತೀರ್ಮಾನ ಮಾಡಿ ಮಾಗಡಿ ಕೆಂಪೇಗೌಡರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಬೇಕು ಹಾಗೂ ನಮ್ಮ ಸಂಘದಲ್ಲೂ ಸಹ ಈ ಕಾರ್ಯಕ್ರಮವನ್ನು ನಡೆಸಬೇಕು ಅಂತ ತೀರ್ಮಾನ ಮಾಡಿ ನಮ್ಮ ಸಂಘದ ವತಿಯಿಂದ ಇಂದು ಎಲ್ಲ ನ್ಯಾಯಾಧೀಶರು, ಕಕ್ಷಿದಾರರಿಗೂ ಎಲ್ಲರಿಗೂ ಈ ಕುರಿತು ವಿಚಾರಗಳನ್ನು ತಿಳಿಸಿ ನಾವಿಲ್ಲಿಂದು ಮಾಲಾರ್ಪಣೆ ಮಾಡುವಂಥ ಸುಸಂದರ್ಭ ಒದಗಿ ಬಂದಿದೆ, ಇಲ್ಲಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಮುಗಿಸಿ ನಮ್ಮ ಕೋರ್ಟ್ ಆವರಣದಲ್ಲಿಯೂ ಸಹ ಎಲ್ಲ ಸಾರ್ವಜನಿಕರಿಗೆ ಆದಿಯಾಗಿ ಎಲ್ಲರಿಗೂ ಸಹ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಸಹ ನಾವು ಹಮ್ಮಿಕೊಂಡಿದ್ದೀವಿ. ಇಂತಹ ಮಹಾನ್ ವ್ಯಕ್ತಿಯ ಇತಿಹಾಸ ತಿಳಿಸುವಂತಹ ಒಂದು ಕಿರು ಪುಸ್ತಕದ ಹಂಚಿಕೆ ಸಹ ಕಾರ್ಯಕ್ರಮವನ್ನು ಸಹ ನಾವು ನಮ್ಮ ಸಂಘದಲ್ಲಿ ಹಮ್ಮಿಕೊಂಡಿದ್ದೀವಿ.
ಏಕದಂತ ಕರುಣಾಭರಣ ಪಾಲಿಸು ಗಣನಾಯಕ. ಏಕದಂತ ಕರುಣಾಭರಣ ಪಾಲಿಸು ಗಣನಾಯಕ. ಓ ಮಹಂತ ಶೋಕಹಂತ, ಓ ಮಹಂತ ಶೋಕಹಂತ, ಪಾಲಿಸು ಶುಭದಾಯಕ.
ಈ ದಿನ ನಾವು 516ನೇ ಕೆಂಪೇಗೌಡ ಜಯಂತಿನ ಆಚರಿಸ್ತಾ ಇದ್ದೀವಿ. ಈ ಒಂದು ಜಯಂತಿಯ ಸಂದರ್ಭದಲ್ಲಿ ಹೇಳೋದೇನು ಅಂದರೆ, ಕೆಂಪೇಗೌಡರ ಕೊಡುಗೆ ನಮ್ಮ ನಾಡಿಗೆ ತುಂಬ ಹೆಚ್ಚಿನ ಕೊಡುಗೆ ಆಗಿದೆ. ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟಿದ್ದಾರೆ. ಅದೇ ರೀತಿ ಬಹಳಷ್ಟು ಬೆಂಗಳೂರಿನ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ಗೆ ಬಹಳ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಅಂತ ಅನ್ನೋದು ನಮಗೆಲ್ರಿಗೂ ಗೊತ್ತಿರುವಂಥ ವಿಷಯ. ನಮಗೆ ಗೊತ್ತಿಲ್ಲದಿರೋ ಇರುವಂಥ ವಿಷಯ ಏನು ಅಂತಂದರೆ, ಕೆಂಪೇಗೌಡರ ವಂಶ ಹೇಗೆ ಬಂತು ಅನ್ನೋದು. ಅವರು ಮೊದಲು ಒಂದು ಮರಸನಾಡು ಅಂತಂದ್ಬಿಟ್ಟು, ಅಂದರೆ ಈಗಿನ ಬಂಗಾರಪೇಟೆ ಅಂತಂದ್ಬಿಟ್ಟು ಒಂದು ಯಾವುದಿದೆಯೋ ಆ ಬಂಗಾರಪೇಟೆ ಹತ್ರ ಮರಸನಾಡು ಅಂತ ಒಂದು ಜಾಗ ಇತ್ತು. ಆ ಜಾಗದಲ್ಲಿ ಅಲಾವುದ್ದೀನ್ ಖಿಲ್ಜಿ ರವರ ಒಬ್ಬ ಸೇನಾಧಿಪತಿ ಆಗಿರುವಂಥ ಮಲ್ಲಿಕಾಪುರ್ ಅವರು ಆಕ್ರಮಣ ಮಾಡಿದಾಗ ಅಲ್ಲಿ ಒಬ್ಬರು ಸುಲ್ತಾನರನ್ನ ನೇಮಿಸ್ತಾರೆ. ಆ ಸುಲ್ತಾನರು ಅಲ್ಲಿರುವಂತಹ ಜನರ ಮೇಲೆ ದಬ್ಬಾಳಿಕೆ ಮಾಡಿದಾಗ ಅಲ್ಲಿ ಕೆಂಪೇಗೌಡರ ವಂಶಸ್ಥರಾದ ಒಬ್ಬರು ರಣಬೈರೇಗೌಡ ಅಂತನ್ನೋರು ಅವರ 7 ಜನ ಅಣ್ಣ ತಮ್ಮಂದಿರನ್ನ ಕರ್ಕೊಂಡು ಬೆಂಗಳೂರಿಗೆ ವಲಸೆ ಬರ್ತಾರೆ. ಬೆಂಗಳೂರು ಅಂದರೆ ಈಗಿನ ಯಲಹಂಕ ಅವಾಗ ಏನಿತ್ತಲ್ವ ಅಲ್ಲಿಗೆ ವಲಸೆ ಬರ್ತಾರೆ. ರಾತ್ರೋರಾತ್ರಿ ಅಲ್ಲಿಂದ ಬರ್ತಾರೆ. ಆ ವಲಸೆ ಬಂದಂತಹ 7 ಜನ ಅಣ್ಣ ತಮ್ಮಂದಿರು 7 ಜಾಗಗಳಲ್ಲಿ ಕೋಟೆಗಳನ್ನ ಕಟ್ತಾರೆ. ಆವಾಗಿನ ಕಾಲದಲ್ಲಿ ಅವರು ತುಂಬ ಶ್ರೀಮಂತರಾಗಿದ್ರಂತೆ, ಅವ್ರ ಹತ್ರ ಹೆಚ್ಚಿನ ಹಣ ಇತ್ತಂತೆ. ಆ ಹಣನ ಉಪಯೋಗಿಸ್ಕೊಂಡು ಕೋಟೆನ ಕಟ್ತಾರೆ. ಆ ಕೋಟೆನ ಕಟ್ಟಿದ್ದು ಇಂಪಾರ್ಟೆನ್ಸು ನಮಗೆ ಇದು 1350s and 1340s ಆಗುತ್ತೆ. 13ನೇ ಶತಮಾನದಲ್ಲಿ ಈ ಒಂದು ಇತಿಹಾಸ ಬರೆದಿದ್ದಾರೆ. ಆದರೆ ಕೆಂಪೇಗೌಡರದು ವಂಶ ಅಲ್ಲಿಗೆ ಎಂಡಾಗೋದಿಲ್ಲ. ಈ ವಂಶ ಇಲ್ಲಿ ಕಂಟಿನ್ಯೂ ಹಾಕೊಂಡು ಬರುತ್ತೆ. 1510ನಲ್ಲಿ ಕೆಂಪೇಗೌಡರು ಹುಟ್ಟುತ್ತಾರೆ, ರಾಜ್ಯ ಆಳೋದಕ್ಕೆ ಶುರು ಮಾಡ್ತಾರೆ. ಅವ್ರು 70 ವರ್ಷಗಳ ಕಾಲ ರಾಜ್ಯನ ಆಳಿದ್ದಾರೆ. ಬೆಂಗಳೂರಿನ ಯಲಹಂಕದಿಂದ ಅವರು ರಾಜ್ಯನ ಆಳ್ತಾರೆ. ನಮ್ಮ ಕೆಂಪೇಗೌಡರದು ಇಂಪಾರ್ಟೆನ್ಸ್ ಎಲ್ಲಿಗೆ ಬರುತ್ತೆ ಅಂತಂದರೆ 1510ನಲ್ಲಿ ಅವರು ಗದ್ದಿಗೆ ಏರಿದಾಗ 1520 ಅಷ್ಟರೊಳಗೆ ಬಹಳಷ್ಟು ಕಾನೂನಿನ ಚೇಂಜಸ್ ಆಗಬೇಕಾಗಿರುತ್ತೆ. ಯಾಕೆ ಕಾನೂನಿನ ಚೇಂಜಸ್ ಯಾಕಾಗುತ್ತೆ ಅಂತಂದರೆ ಅವಾಗ ನಮ್ಮಲ್ಲಿ ಕಮರ್ಷಿಯಲ್ ಆಕ್ಟಿವಿಟೀಸ್ ಭಾಳ ಇರುತ್ತೆ. ಈ ಕಮರ್ಷಿಯಲ್ ಆಕ್ಟಿವಿಟೀಸ್ ಯಾವ ರೀತಿ ಇರುತ್ತೆ ಅಂತಂದರೆ ನಮ್ಮ ಫಾರಿನ್ ಟ್ರೇಡರ್ಸ್ ನಮ್ಮ ದೇಶಕ್ಕೆ ಬರ್ತಾ ಇರ್ತಾರೆ. ಬೆಂಗಳೂರು ಆಗಿನ ಕಾಲಕ್ಕೆ ಬೆಂಗಳೂರಲ್ಲಿ ಕಮರ್ಷಿಯಲ್ ಆಕ್ಟಿವಿಟೀಸ್ ತುಂಬ ಇರುತ್ತೆ. ಇವತ್ತಿನ ಏನು ಬೆಂಗಳೂರು ಇರುತ್ತೋ ಅದೇ ರೀತಿಯಾಗಿ ಆಗಿನ ಕಾಲಕ್ಕೆ ಬೆಂಗಳೂರು ಆಗಿನ ಕಾಲಕ್ಕೆ ಬಿಸ್ನೆಸ್ ಸೆಂಟರ್ ಆಗಿರುತ್ತೆ. ಆ ಬಿಸ್ನೆಸ್ ಸೆಂಟರ್ ಆಗಿದ್ದಾಗ ಕಾನೂನುಗಳನ್ನ ಬಹಳಷ್ಟು ಚೇಂಜಸ್ ಮಾಡಬೇಕಾಗಿರುತ್ತೆ. ಅವರು ಚೇಂಜಸ್ ಮಾಡೋ ಇದರಲ್ಲಿ ಮದ್ದುಗುಂಡು ಅಂದರೆ ನಾವು ಏನು ಗನ್ ಪೌಡ್ರ್ ಅಂತ ಹೇಳ್ತೀವಲ್ಲ, ಆ ಗನ್ ಪೌಡ್ರು ಮತ್ತು ಲೇಟೆಸ್ಟ್ ಟೆಕ್ನಾಲಜೀಸ್ನ ನಮ್ಮ ಟರ್ಕಿ ಅಥವಾ ಇದರಿಂದ ಬರೋ ಪೋರ್ಚುಗೀಸಿಂದ ಬರುವಂಥ ಒಂದು ಕೆಲವು ಮದ್ದುಗುಂಡುಗಳ ಬಗ್ಗೆ ಬರುತ್ತೆ. ಈ ಮದ್ದುಗುಂಡುಗಳನ್ನ ಶೇಖರಣೆ ಮಾಡಬೇಕು ಅಂದರೆ ಈ ಕಮರ್ಷಿಯಲ್ ಲಾಸ್ನ ನಮ್ಮಲ್ಲಿ ನಾವು ಈ ಕಾನೂನಿನ ವಿದ್ಯಾರ್ಥಿಗಳಾಗಿರೋದ್ರಿಂದ ನಾವು ಹೆಚ್ಚಿನದಾಗಿ ನಾನು ಕಾನೂನಿನ ಬಗ್ಗೆ ಇದು ಮಾಡ್ತಾ ಇದ್ದೀನಿ. ಕಮರ್ಷಿಯಲ್ ಲಾಸ್ನ ಕೃಷ್ಣದೇವರಾಯ ಅವರು ಚೇಂಜಸ್ ಮಾಡ್ತಾರೆ. ಜೊತೆಗೆ ಅದ್ರ ನಿಟ್ಟಿಗೆ ಯಾರ್ಯಾರು ಪಾಳೆಗಾರರಾಗಿರ್ತಾರಲ್ಲ ಪ್ರತಿಯೊಬ್ಬರೂ ಆ ಒಂದು ಕಮರ್ಷಿಯಲ್ ಲಾಸ್ಗೆ ಬಿಸ್ನೆಸ್ಗೆ ಅನುಕೂಲ ಆಗಲಿ ಅನ್ನೋದ್ರ ನಿಟ್ಟಿನಲ್ಲಿ ಕಾನೂನನ್ನು ಚೇಂಜ್ ಮಾಡ್ತಾರೆ. ಆ ಕಾನೂನಿನ ಚೇಂಜ್ ಮಾಡೋ ಸಮಯದಲ್ಲಿ 1520ನಲ್ಲಿ ಒಂದು ದೊಡ್ಡ ಯುದ್ಧ ನಡೆಯುತ್ತೆ. ಅದು ವಿಜಯನಗರದ ಅರಸರಾದ ಕೃಷ್ಣದೇವರಾಯ ಅವರ ಜೀವನದ ಅತಿ ದೊಡ್ಡ ಯುದ್ಧ. ಅದ್ಯಾವುದು ಅಂದರೆ ಬ್ಯಾಟಲ್ ಆಫ್ ರಾಯಚೂರ್ ಅಂತ. ಆ ರಾಯಚೂರಲ್ಲಿ ಶ್ರೀರಂಗಪಟ್ಟಣದ ಸೈನ್ಯ, ನಮ್ಮ ರಾಬರ್ಟ್ ಸಿವೆಲ್ ಅವ್ರು ಬರೆದಿರುವಂಥ ಪುಸ್ತಕದಲ್ಲಿ ಫರ್ಗಾಟನ್ ಎಂಪೈರಲ್ಲಿ ಅಥವಾ ಪೇಸ್ ಅವ್ರು ಬರೆದಿರುವಂಥ ಪುಸ್ತಕದಲ್ಲಿ ನಾವು ನೋಡಿದಾಗ ಈ ಬ್ಯಾಟಲ್ ಆಫ್ ರಾಯಚೂರಲ್ಲಿ ಇನಿಷಿಯಲ್ ಸ್ಟೇಜಸ್ಸಲ್ಲಿ ಕೃಷ್ಣದೇವರಾಯ ಸೋಲ್ತಾ ಇರ್ತಾರೆ. ಬಟ್ ಶ್ರೀರಂಗಪಟ್ಟಣ ಅಂದರೆ ಈ ಪ್ರಾಂತ್ಯದ ಜನರು ಪಾಳೆಗಾರರು ಯಾವಾಗ ಅಲ್ಲಿ ಯುದ್ಧ ಭೂಮಿಗೆ ಸ್ವಲ್ಪ ಲೇಟಾಗಿ ಹೋಗಿ ಜಾಯಿನ್ ಆಗ್ತಾರೋ ಆವಾಗ ಯುದ್ಧನ ಗೆಲ್ತಾರೆ. ಅಂದರೆ ಕಾಂಟ್ರಿಬ್ಯೂಷನ್ಸು ಯುದ್ಧದಲ್ಲೂ ಕಾಂಟ್ರಿಬ್ಯೂಷನ್ಸ್ ಇದೆ.
ಸೆಕೆಂಡ್ ಥಿಂಗ್ ಏನು ಅಂತಂದರೆ, ನಾವು ಇಲ್ಲಿ ನೋಡಿದಾಗೆ ಕಾನೂನಿನ ಡೆವಲಪ್ಮೆಂಟ್ಸ್. ಯಾಕೆ ಈ ಕಾನೂನಿನ ಡೆವಲಪ್ಮೆಂಟ್ಸ್ ನಾವು ಇದನ್ನು ಕೃಷ್ಣ ಕೆಂಪೇಗೌಡರದ್ದು ನೋಡಬೇಕು ಅಂತಂದರೆ, ಇವತ್ತು ಏನೇನು ಕಾನೂನುಗಳು ನಮ್ಮಲ್ಲಿ ಇವತ್ತು ಬಹಳಷ್ಟು ಡೆವಲಪ್ಮೆಂಟ್ಸ್ ಏನೇನಾಗಿದೆ ಅದು ಕೆಂಪೇಗೌಡರ ಕಾಲದ್ದೇ ಆಗಿದೆ. ಸೋಮೇಶ್ವರ ದೇವಸ್ಥಾನದಲ್ಲಿ ನಿಮ್ಮ ಒಂದು ಜಾಗನೇ ಇದೆ, ಕೋರ್ಟ್ ಅಂತಾನೆ ನಮ್ಮೊಂದು ಕೆಂಪೇಗೌಡರು ಅಲ್ಲಿ ನ್ಯಾಯ ಕೊಡ್ತಾ ಇದ್ದಂತಹ ಜಾಗ ಅಂತಾನೆ ಇದೆ. ನಾವು ಬಹುತೇಕ ಯಾವುದೇ ದೇವಸ್ಥಾನಗಳು ನೋಡಿದ್ರೆ ಈ ರೀತಿಯಾದಂತಹ ಒಂದು ಸಿಸ್ಟಮ್ ಇಲ್ಲ. ಯಾವುದೇ ಕೋಟೆ ಕೊತ್ತಳಗಳಿಗೆ ಹೋಗಿ ಆಸ್ಥಾನಕ್ಕೆ ಅಂತ ಸಪ್ರೇಟಾಗಿ ಒಂದು ಜಾಗ ಇರುತ್ತೆ, ಆಮೇಲೆ ಅಲ್ಲಿ ಮಾಡ್ತಾ ಇರ್ತಾರೆ. ದೇವಸ್ಥಾನದಲ್ಲಿ ಅಲ್ಲಿ ಕೂತ್ಕೊಂಡು ಅಲ್ಲೇ ನ್ಯಾಯ ಕೊಡ್ತಾ ಇರುವಂಥ ಪದ್ಧತಿ ಇಲ್ಲೊಂದಿತ್ತು. ಈ ಒಂದು ಪದ್ಧತಿನಲ್ಲಿ ಕೆಂಪೇಗೌಡರದ್ದು ನಾವು ಫರ್ದರ್ ರಿಸರ್ಚ್ ಮಾಡಿದಾಗ ನಾವು ಪೇಸ್ ಅವ್ರದ್ದು ಆಗಿರ್ಬೋದು ಪುಸ್ತಕ ಅಥವಾ ಸಿವಿಲ್ ಅವ್ರದ್ದಾಗಿರ್ಬೋದು, ಈ ಒಂದು ನಿಟ್ಟಿನಲ್ಲಿ ಕಾನೂನುಗಳನ್ನ ಬಹಳ ಚೇಂಜಸ್ ಮಾಡ್ತಾರೆ. ಆಮೇಲೆ ಕೆಂಪೇಗೌಡರದು ಇನ್ನೂ ಒಂದೇನು ಅಂತಂದ್ರೆ, ಬರೀ ಬೆಂಗಳೂರು ಕಟ್ಟಿದ್ರು ಅನ್ನೋದಲ್ಲ, ಬೆಂಗಳೂರು ಮೊದಲೇ ಇತ್ತು, ಕೆಂಪೇಗೌಡರು ಬರೋದಕ್ಕಿಂತ ಮುಂಚೆನೇ ಬೆಂಗಳೂರು ಇತ್ತು. ಆದರೆ ಬೆಂಗಳೂರು ಕಟ್ಟೋದ್ರ ಜೊತೆಗೆ ಕಾನೂನು ತಂದು ಅದ್ರ ಜೊತೆಗೆ ಬೆಂಗಳೂರನ್ನ ಸೈಂಟಿಫಿಕ್ ಆಗಿ ಡೆವಲಪ್ ಮಾಡೋದು. ಇವಾಗ ನಮಗೆ ಒಂದು ಅಕ್ಕಿಪೇಟೆ ಇರ್ಬೋದು ಅಥವಾ ಬಳೆಪೇಟೆ ಇರ್ಬೋದು, ಪ್ರತಿಯೊಂದೂ ಒಂದೊಂದು ಸಿಸ್ಟಮ್ಯಾಟಿಕ್ ಆಗಿ ಒಂದೊಂದು ಬೆಂಗಳೂರನ್ನ ಕಟ್ಟಿದ್ರು. ಈ ಒಂದು ಕಟ್ಟೋದು ಒಂದು ಸಿಟಿನ ಕಟ್ಟೋದು ಅಷ್ಟು ಸುಲಭ ಅಲ್ಲ. ನಮ್ಮ ಇದರಲ್ಲಿ ಟೈಟಸ್ ಲೆವಿಸ್ ಅಂತ ಮೆಕ್ಯಾವೆಲ್ಲಿ ಅವರು ಒಂದು ಪುಸ್ತಕ ಬರೆದಿದ್ದಾರೆ. ಆ ಮೆಕ್ಯಾವೆಲ್ಲಿ ಅವ್ರು ಹೇಳ್ತಾರೆ, ಒಂದು ಸಿಟಿನ ಕಟ್ಟಬೇಕು ಅಂತಂದ್ರೆ ಅದಕ್ಕೆ ಏನೇನು ಇರಬೇಕು ಅಂತಂದ್ಬಿಟ್ಟೆಲ್ಲ ನೋಡ್ತಾರೆ. ಈಗ ಬೆಂಗಳೂರಂತ ಸಿಟಿನ ಕಟ್ಟಬೇಕು ಅಂತಂದ್ರೆ ಆ ಒಂದು ಜಾಗದಲ್ಲಿ ಏನೇನು ಸುತ್ತಲೂ ಏನೇನು ಇರಬೇಕು, ಅದಕ್ಕೆ ನೀರಿನ ಸೌಕರ್ಯ ಹೆಂಗಿರ್ಬೇಕು, ನೀರಿನ ಸೌಕರ್ಯ ಮಾಡಬೇಕು ಅಂದ್ರೆ ಅದಕ್ಕೆ ಕೆರೆಗಳನ್ನ ಕಟ್ಟಬೇಕು. ಕೆರೆಗಳು ಇಲ್ಲದೆ ಇದ್ರೆ ಅದಕ್ಕೆ ನೀರಿಲ್ಲದೆ ಇದ್ರೆ ಅದು ಆ ಸಿಟಿನ ಕಟ್ಟಿದ್ರು ಪ್ರಯೋಜನ ಆಗೋದಿಲ್ಲ. ಅದೇ ರೀತಿ ಒಂದು ಕೆರೆಯಿಂದ ಇನ್ನೊಂದು ಕೆರೆಗೆ ಲಿಂಕೇಜ್ ಇರಬೇಕು, ಆಮೇಲೆ ಅಲ್ಲಿಂದ ರೆವಿನ್ಯೂ ಇರಬೇಕು, ರೆವಿನ್ಯೂ ಜನರೇಷನ್ ಇರಬೇಕು. ಯಾವ ರೀತಿ ಆದ ಒಂದು ದೇವಸ್ಥಾನ ಕಟ್ಟಿದ್ರು ಅಥವಾ ಒಂದು ಸಣ್ಣ ಪಂಚಾಯಿತಿ ಕಟ್ಟಿದ್ರು ಅಂದ್ರೂ ಅದಕ್ಕೆ ರೆವಿನ್ಯೂ ಇಲ್ಲದೆ ಇದ್ರೆ ನಾವೇನು ಮಾಡೋದಕ್ಕಾಗಲ್ಲ. ನಮ್ಮ ಅಸೋಸಿಯೇಷನ್ಗೂ ರೆವಿನ್ಯೂ ಇಲ್ಲದೆ ಇದ್ರೆ ನಾವೇನು ಮಾಡೋಕ್ಕಾಗಲ್ಲ. ಎಷ್ಟು ದಿನ ಅಂತ ಟ್ಯಾಕ್ಸ್ ತಗೊಂತೀವಿ, ಆಗೋದಿಲ್ಲ ಅಲ್ಲ. ಸೊ ಆ ರೀತಿ ರೆವಿನ್ಯೂ ಕಲೆಕ್ಷನ್ಸ್ಗೆ ಏನೇನು ಬೇಕೋ ಎಲ್ಲ ಸೋರ್ಸ್ಗಳನ್ನು ಕೆಂಪೇಗೌಡರು ಮಾಡೋದು. ಈ ಒಂದು ಸಿಸ್ಟಮ್ಯಾಟಿಕ್ ಆಗಿ ಇದನ್ನ ನಮ್ಮ ಕಾನೂನಿನ ರೀತಿನಲ್ಲಿ ಕೆಂಪೇಗೌಡರದ್ದು ಕಾನೂನಿನ ಸ್ಪೆಸಿಫಿಕ್ ಆಗಿ ಯಾರು ರಿಸರ್ಚ್ ಮಾಡಿಲ್ಲ. ಬಹುಶಃ ಈ ಪುಸ್ತಕದಲ್ಲಿ ಏನಾದರೂ ರಿಸರ್ಚ್ ಮಾಡಿದಾರ ನೋಡಬೇಕು. ಕಾನೂನಿನ ಡೆವಲಪ್ಮೆಂಟ್ಸು ಪೇಸ್ ಅವ್ರು ಹೇಳಿರೋದ್ರ ಪ್ರಕಾರ ಸೌತ್ ಆಫ್ ವಿಜಯನಗರ ಎಂಪೈರಲ್ಲಿ ಬಹಳಷ್ಟು ಕಾನೂನಿನ ಡೆವಲಪ್ಮೆಂಟ್ಸ್ ಆಗಿತ್ತು ಅಂತ ಹೇಳ್ತಾರೆ. ಹೆಚ್ಚಿನ ಬಹುಶಃ ರಿಸರ್ಚ್ ಆದರೆ ನಮಗೆ ಕೆಂಪೇಗೌಡರ ಕಾಂಟ್ರಿಬ್ಯೂಷನ್ ಏನು ಅಂತ ಅಂದ್ಬಿಟ್ಟು ಹೆಚ್ಚಿಗೆ ಗೊತ್ತಾಗುತ್ತೆ. ಅದ್ರ ಜೊತೆಗೆ ಇವತ್ತಿನ ದಿನ ನಾವು ಕೆಂಪೇಗೌಡರ ಜಯಂತಿನ ನಾವು ಆಚರಿಸ್ತಾ ಇದ್ದೀವಿ. ಮತ್ತು ಮಾಗಡಿಗೆ ಇದು ತುಂಬ ಇಂಪಾರ್ಟೆಂಟ್ ಆಗಿದೆ. ಯಾಕೆಂದರೆ ಕೆಂಪೇಗೌಡರ ಕೊನೆ ವಂಶಸ್ಥರು ಮಾಗಡಿಯಲ್ಲೇ ಆಳಿದ್ರಿಂದ ಅವರ ಮಾಗಡಿಯಲ್ಲೇ ಮಾಗಡಿ ಕೆಂಪೇಗೌಡರು ಅಂತಲೇ ಅವರು ಪ್ರಸಿದ್ಧಿಯಾಗಿ ಹೊಂದಿರೋದ್ರಿಂದ ನಮಗೆ ಅದೊಂದು ಹೆಮ್ಮೆಯ ವಿಷಯ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.